ಕುಶಾಲನಗರದ ಸಾರಿಗೆ ಬಸ್ ನಿಲ್ದಾಣದ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ Indira Canteen ಅನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಲೋಕಾರ್ಪಣೆಗೊಳಿಸಿದರು. ಆ ಮೂಲಕ ಕುಶಾಲನಗರ ಜನತೆಯ ಬಹುದಿನದ ಬೇಡಿಕೆ ಈಡೇರಿದಂತಾಗಿದೆ. ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ಕರ್ನಾಟಕ ಸರ್ಕಾರವು ಹಸಿವು ಮುಕ್ತ ರಾಜ್ಯ ನಿರ್ಮಾಣಕ್ಕಾಗಿ ಈ ಮಹತ್ವಾಕಾಂಕ್ಷಿ ಯೋಜನೆ ಜಾರಿಗೆ ತಂದಿದ್ದು, ಇದರಿಂದ ಬಡವರಿಗೆ, ಕಾರ್ಮಿಕರಿಗೆ ಅನುಕೂಲವಾಗಲಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ದಿನೇಶ್ ಅವರು ಯಾರು ನಮ್ಮ ಚೀಫ್ ಆಫೀಸರ್ ಆಗಿರ್ಬೋದು, ಇಲ್ಲಾಂದ್ರೆ ಇಲಾಖೆಯ ಅಧಿಕಾರಿಗಳು ಇರ್ಬೋದು, ಸ್ವಚ್ಛತಾ ಟೇಸ್ಟು ಕ್ಲೀನ್ ಆಗಿ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ನಮಗೆ ಒಂದು ಏನಾಗುತ್ತೆ ಅಂತಂದ್ರೆ, ನಮ್ಮ ದೇಶದ ಹಂಗರ್ ಇಂಡೆಕ್ಸ್ ಅಂತಿದೆ, ಹೆಚ್ ಐ ಹಂಗರ್ ಇಂಡೆಕ್ಸ್, ಹಸಿವು ಸೂಚನೆ ಅಂದ್ರೆ that is ನೂರ ಐದನೇ ರ್ಯಾಂಕ್ ಅಲ್ಲಿ ಇದೀವಿ, ಅದು ಇನ್ನೂ ಹಿಂದೆ ಇದೀವಿ ನಾವು. ಎಷ್ಟೆಲ್ಲಾನು ಭಾಷಣ ಮಾಡ್ಬೋದು, ರಾ- ನಮ್ಮ ಎಕಾನಮಿ ಹೈ ಲೆವೆಲ್ ಆಗಿದೆ, ಇದಾಗಿದೆ, ಆಗಿದೆ. ಮಾತ್ರ ಹಸುದ್ರಲ್ಲಿ ನಮ್ಮ ದೇಶ ಇನ್ನೂ ನೂರ ಐದನೇ ರ್ಯಾಂಕ್ ಇದೆ. ಅದಕ್ಕೋಸ್ಕರ ಈ ತರ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿದ್ರೆ ಪಾಪದವ್ರಿಗೆ, ಬಡವರಿಗೆ ಒಳ್ಳೆ ನ್ಯೂಟ್ರಿಷಿಯಸ್ ಊಟ ಐದು ರೂಪಾಯಿಗೆ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ಅದೇ ವಿಚಾರದಲ್ಲಿ ನಾನು ಸತ್ಯವಾಗ್ಲೂ ನನ್ನ ನಂಬ್ಕೊಂಡಿರ್ಲಿಲ್ಲ. ಏನ್ ಗೊತ್ತಾ, ಏ Indira Canteen ಕೊಡಿ ಅಂತ ನಾವು ಸಚಿವರು ಕೇಳಂತ ಸಂದರ್ಭದಲ್ಲಿ, ಏ ಒಂದ್ ತಗೊಳ್ಳಿ ಅಂತ ಅನ್ಬೋದು ಅಂತ ಕೇಳ, ಅಂದ್ರೆ ಒಂದಾದ್ರೂ ಕೊಡಿ ಅಂತ. ಎಷ್ಟ್ ತಾಲೂಕಿದೆ ಮಂತರ್ ಅಂತ ಅಂದ್ರು. ಸರ್, ಒಂದ್ ಸೋಮವಾರಪೇಟೆಯಲ್ಲಿ ಇದೆ, Kushalnagar ಇದೆ ಸರ್, ಆಮೇಲೆ ಮಡಿಕೇರಿಲಿ ಆಗ್ಲೇ ಒಂದಿದೆ ಸರ್ ಅಂದೆ ಅಂದ್ರು. ನಾವ್ ಏನೇನೋ ಕೈ ಕಾಲು ಹಿಡ್ದು ಏನೇನೋ ಮಾತಾಡ್ಕೊಂಡು ಅದೃಷ್ಟಕ್ಕೆ ಮೂರು ಒಂದೇ ಸಲ ಸ್ಯಾಂಕ್ಷನ್ ಮಾಡಿದ್ಕೆ ಎಲ್ಲಾ ಸಚಿವರಿಗೆ, ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವ ಎಲ್ಲಾ ಆ, ಅಧಿಕಾರಿಗಳಿಗೆ ಒಂದೇ ಆ, ಹೇಳಲೇಬೇಕು. ಯಾಕೆ ಅಂತಂದ್ರೆ ಪಾಪ ನಾವ್ ಹೇಳಿದ್ದೆಲ್ಲಾನು ಒಂದಲ್ಲ ಎರಡ್ ಮೂರ್ ಪಟ್ಟೆ ಕೊಟ್ಟವ್ರೆ ನನ್ಗೆ. ಪಾಪ ನಾವ್ ನಾವು ಅಭಿವೃದ್ಧಿ ವಿಚಾರದಲ್ಲಿ ನಾವಂತೂ ನಾನು ಅದೇ ಅಂದೆ, ಸರ್ ನೀವು ಸಾವಿರ ಕೋಟಿ ಕೊಡಿ ಅಭಿವೃದ್ಧಿ ಕಾಮಗಾರಿ, ಇವತ್ತು ನಾಳೆ ಬೆಳಗ್ಗೆನೂ ನಿಮ್ಮ ಹತ್ರ ಬಂದು ಕ- ಅಭಿವೃದ್ಧಿಗೋಸ್ಕರ ನಾವು ಹಣಕಾಸು ವ್ಯವಸ್ಥೆ ನಿರಂತರವಾಗಿ ಕೇಳ್ಕೊಂಡ್ ಬರ್ತಾ ಇರ್ತೀವಿ. ಯಾಕೆಂತಂದ್ರೆ ನಾವು ಕೇಳಲಿಲ್ಲ ಅಂತ ಅಂದ್ರೆ ಹೊಟ್ಟೆ ತುಂಬಂಗ ಆಗುತ್ತೆ, ಕರೆಕ್ಟ್ ಅಲ್ವಾ? ಮಕ್ಳು ಯಾವಾಗ ಅಳ್ತಾರೆ ಹೇಳಿ? ಹಸು ಇದ್ದಾಗನೆ. ದಯವಿಟ್ಟು ಇದು ಆ ತರ ಹಸು ಅಲ್ಲ, ಇದು ನಿಜ ಅಂತ ನಿಜ ಅಂದ್ರೆ ನಿಜವಂತ ಹಸು. ಯಾಕಂದ್ರೆ ಎಷ್ಟೋ ಜನ ನಿಮ್ಗೆ ಗೊತ್ತಿರಂಗೆ ಐದು ರೂಪಾಯಿ ಜೋಡ್ಸೋದು ಕಷ್ಟ, ಕರೆಕ್ಟ್ ಇಲ್ವಾ? ಅದಕ್ಕೋಸ್ಕರ ಸಾರ್ವಜನಿಕಕ್ಕೆ ನಮ್ಮ ಮಾಧ್ಯಮ ಮುಖಾಂತರ ಒಳ್ಳೆ ರೀತಿಲಿ ಪ್ರಚಾರ ಆದ್ರೆ, ಒಳ್ಳೆ ರೀತಿಲಿ ನಮ್ಮ ಯಾರು ಇವತ್ತು ಕಾಂಟ್ರಾಕ್ಟ್ ತಗೊಂಡವ್ರೆ ಕ್ಲೀನ್ ಆಗಿ ಇಟ್ಕೊಂಡ್ರೆ, ಆಮೇಲೆ ಯಾಕೆ ಹೇಳ್ತೀನಿ ಅಂತಂದ್ರೆ ಇದು ಕಣ್ಗಳು ಬೇಕಾದಷ್ಟು ಇರ್ತವೆ ನಿಮಗೆ, ಒಂದು ಕಪ್ ಚುಕ್ಕಿನ ತಗೊಂಡು ದೊಡ್ಡ ಮಾಡಕ್ಕೂ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಅದಕ್ಕೋಸ್ಕರ ನಾವು ಒಳಗಡೆ ಬಂದಂತ ಕೆಲಸದವ್ರು ಮಾಡ್ತಾ ಇರಲಿ, ಅಡಿಗೆ ಮಾಡೋಂಥವ್ರಿಗೆ ಗ್ಲೌ ಇರ್ಬೋದು, ಕ್ಯಾಪ್ ಇರ್ಬೋದು, ಅದ್ ಏನೇನ್ ಸ್ವಚ್ಛತಾ ಕಾ- ಕಾಪಾಡಬೇಕು ಅದೆಲ್ಲಾನು ನಾರ್ಮ್ಸ್ ನಾವು ಮಾಡ್ಕೊಂಡು ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗ್ ಗೊತ್ತಿರಂಗೆ ಎಲ್ಲಾರ್ಗೂ ಊಟಕ್ಕೆ ಹಕ್ಕಿದೆ, ಎಲ್ಲಾರ್ಗೂ ಊಟ ಕೊಡಿಸ್ಲಿಕ್ಕೆ ನಮ್ ಜವಾಬ್ದಾರಿನೂ ಇದೆ. ಅಕ್ಕಿ ಕೊಡೋದು ಒಂದ್ ರೀತಿಯಲ್ಲಿ ಮನ್ಮನೆಗೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, Indira Canteen ಬಡಜನರ ಹೊಟ್ಟೆ ತುಂಬಿಸಲಿದೆ. ಕಡಿಮೆ ದರದಲ್ಲಿ ಉಪಹಾರ ಊಟ ಪೂರೈಸುವ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ Indira Canteen ಬಡವರಿಗೆ ಪ್ರಯೋಜನಕಾರಿ ಎಂದರು.
ವೆಚ್ಚದಲ್ಲಿ ನೀವು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಒಬ್ಬ ಸ್ನಾತಕೋತ್ತರ ಪದವೀಧರನನ್ನ, ವಿದ್ಯಾವಂತರನ್ನ ಸೃಷ್ಟಿ ಮಾಡಿದ ಹೆಗ್ಗಳಿಕೆ ಅದು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಅತ್ಯಂತ ಸುಂದರವಾದ ಪರಿಕಲ್ಪನೆ ರೀ ಅದು. ಹಸಿವು ಮುಕ್ತ ರಾಜ್ಯ ಮಾಡಬೇಕು, ಹಸಿವು ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಆಶಯ ಇಟ್ಕೊಂಡ್ರೆ ಮಾತ್ರ ಸಾಲದು, ಹಂಬಲ ಇದ್ರೆ ಮಾತ್ರ ಸಾಲದು. ಅದಕ್ಕೆ ದೂರದೃಷ್ಟಿಯ ದೂರದರ್ಶಿತ್ವದ ಒಂದು ಯೋಜನೆಗಳನ್ನ ರೂಪಿಸಬೇಕು. ಸೊ ಅನ್ನಭಾಗ್ಯ ಯೋಜನೆ ಈ ದಿಸೆಯಲ್ಲಿ ಕೊಟ್ಟಂತ ಮತ್ತೊಂದು ಮಹತ್ತರವಾದ ಯೋಜನೆ. ಒಂದು ವ್ಯಕ್ತಿಗೆ ಒಂದು ಕುಟುಂಬದಲ್ಲಿ ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದ್ರೆ ನಿಮಗೊಂದಷ್ಟು ಇವತ್ತು ಭಾಗ್ಯಲಕ್ಷ್ಮಿಗೆ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ವಿ, ವಿಧವಾ ವೇತನ ಬರುತ್ತೆ, ಇದೆಲ್ಲವೂ ಸೇರಿದ್ರೆ ಇವತ್ತು ಮಧ್ಯಮ ವರ್ಗ, ಬಡವರ್ಗ ಹಾಗೂ ಮಧ್ಯಮ ವರ್ಗವೂ ಸೇರಿದಾಗ ಇವತ್ತು ನಿಶ್ಚಿಂತೆಯಿಂದ ಒಂದು ರಾತ್ರಿನ ಕಳಿಬೋದು. ನನ್ನ ಮಗುವಿಗೆ ನಾಳೆ ಊಟದ ಗತಿ ಏನಪ್ಪಾ ಅಂತ ಹೇಳುವ ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ರಾತ್ರಿಯನ್ನ ಕಳಿಬೋದಂತ, ನಾಳಿನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲದಂತೆ ತನ್ನ ಮಕ್ಕಳನ್ನ ಸಾಕ್ಬಲ್ಲಂತ, ತನಗೆ ಹುಷಾರಿಲ್ದಿದ್ರೆ ನಾಳೆ ಮಾತ್ರೆ ತೆಗೆದುಕೊಳ್ಬಹುದು, ಸರ್ಕಾರ ನನಗೆ ಆಧಾರವಾಗಿದೆ ಅಂತ ಹೇಳುವ ಭಾವನೆಯನ್ನ, ಭರವಸೆಯನ್ನ ಮೂಡಿಸಿದ್ರೆ ಅದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ಏನೂ ಅತಿಶಯೋಕ್ತಿ ಇಲ್ಲ, ಇದು ವಾಸ್ತವ.
ನಂತರ ಉಪ್ಪಿಟ್ಟು, ಕೇಸರಿ ಬಾತ್ ರುಚಿ ನೋಡಿದ ಶಾಸಕ ಮಂತರ್ಗೌಡ ಉತ್ತಮ ಗುಣಮಟ್ಟವನ್ನು ಕಾಯ್ದುಕೊಳ್ಳುವ ಮೂಲಕ ಇಂದಿರಾ ಕ್ಯಾಂಟೀನ್ನಲ್ಲಿ ವಾರದ ಮೆನುವಿನಂತೆ ಆಹಾರ ಪೂರೈಸಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಮ್ಮ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ಕೂಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕೆಪಿಸಿಸಿ ಸದಸ್ಯರು ತಹಶೀಲ್ದಾರ್ ಕಿರಣ್ ಗೌರಯ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಸೇರಿದಂತೆ ಮತ್ತಿತರರು ಇದ್ದರು.